2-3 ಬಾಡಿಗೆ ಇದೆ. ಒಂದು 4-4,500 ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಇವತ್ತು. ಇಲ್ಲಿ ನೋಡಿದ್ರೆ 70,000 ಇದೆ ಇದಕ್ಕೆ. 70,000 ರೂಪಾಯಿ ಐಟಮ್ ಬೆಂಕಿಗೆ ಹಾಕ್ತೀವಿ. ಇದು ಮನೆಯಿಂದ ಹೊರಡ್ಬೇಕಾದ್ರೆ ಏನು ಅನ್ಕೋಬಾರ್ದು, ನಮ್ಮ ಬಾಡಿಗೆ ನಾವು ಹೋಗ್ತಾ ಇರಬೇಕು, ಬಾಡಿಗೆ ಬಂದಿದ್ದ ಕಡೆ ನುಗ್ತಾ ಇರಬೇಕು ಅಷ್ಟೇ. ಹಾಯ್, ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು 2-3 ಬಾಡಿಗೆ ಇದೆ. ಒಂದು 4-4,500 ಟಾರ್ಗೆಟ್ ಇಟ್ಕೊಂಡಿದ್ದೀನಿ ಇವತ್ತು. ಬೆಳಿಗ್ಗೆ ಆಯಿತು, ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿದ್ದೆ, ಅದೇನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಮಾರ್ಕೆಟ್ಗೆ ಹೋಗಿ ಗಣೇಶ್ ಭವನ್ಗೆ ಕಬ್ಬು ಹಾಕ್ಕೊಂಡು ಅನ್ಲೋಡ್ ಮಾಡಿ ತಿರ್ಗಾ ಕಂಪ್ನಿ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿಂದ ಇದು ಕೋಳಿ ಫಾರಂ ಬನ್ನೇರುಘಟ್ಟ ರೋಡು ಅದು. ಆಮೇಲೆ ಅಲ್ಲಿಂದ ಬಂದು ತಿರ್ಗಾ ಯಲಹಂಕಗೆ ಒಂದಿದೆ, ಅದು ಆದಷ್ಟು ಬೇಗ ಹೋಗಿ ಬರಬೇಕು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅಲ್ಲಿ ನೋಡ್ಬೇಕು. ಆದಷ್ಟು ಅಲ್ಲಿಂದ ಯಲಹಂಕಗೆ ಹೋದರೆ ಒಂಚೂರು ವರ್ಕೌಟ್ ಆಗುತ್ತೆ ನನಗೆ. ಇಲ್ಲಾಂದರೆ ಅಲ್ಲಿಗೆ 1700, 1700 ಇಲ್ಲಿ ಒಂದು 2-2,500 ಬಾಡಿಗೆ. ಲೋಡ್ ಜಾಸ್ತಿ ಇದ್ದರೆ ಇನ್ನೊಂಚೂರು ಜಾಸ್ತಿ ಬರುತ್ತೆ. ಮಾಡಬೇಕು ಇವತ್ತು ಆದಷ್ಟು ಬೇಗ. ಈಗ ಟೈಮು 10:22, 10:30ಗೆ ಬರ್ತೀನಿ ಅಂತೇಳಿದ್ದು. ಆದಷ್ಟು ಬೇಗ ಹೋಗ್ತೀನಿ. ಮತ್ತು ಹೋದ ವಿಡಿಯೋ ಎಲ್ಲರೂ ನೋಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ, ನಮಗೂ ಬೆಳೆಸಿ. ನಾನು ಅಲ್ಲಿಗೆ ಹೋದ್ಮೇಲೆ ನಾನು ನೋಡಿದೆ ಮಧ್ಯ ರೋಡ್ ಹೋಗಿ ಯೂ ಟರ್ನ್ ಮಾಡ್ತಾ ಬರ್ತಾವ್ರೆ. ಇನ್ನೇನು ಬಂದೆ ಆಫೀಸ್ ಹತ್ರ, ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ. 10:30ಗೆ ಬಂದಿದ್ದು, 10:45 ಆಯಿತು. ನಾಷ್ಟ ಬೇರೆ ಮಾಡಿಲ್ಲ, ತಗೊಬಂದಿದ್ದೀನಿ, ಕೊಟ್ಟು ಕಳ್ಸಿದ್ದಾರೆ ಮನೆಯಿಂದ. ಇಷ್ಟೊಂದು ಗಾಡಿಗಳಿದೆಯಲ್ಲ ಗುರು. ಎಲ್ಲ ಹಾಕ್ಬೇಕೋ ಗೊತ್ತಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಮಾಡೋದು. ಇಷ್ಟೊಂದು ಗಾಡಿಗಳು ಹಾಕೊಂಡು ನಿಂತವ್ರೆ ನೋಡಿ. ಇಲ್ಲಿ ನಿಂತಿರೋ ರೈಟ್ ಸೈಡಿಗೆ ನಿಂತಿರೋ ಗಾಡಿ ಎಲ್ಲ ಅವ್ರದ್ದೇ, ಈ ಗಾಡಿಗಳು ಅವ್ರದ್ದೇ. ಅಲ್ಲಿ ಲೆಫ್ಟ್ ಸೈಡಲ್ಲಿ ಎರಡು, ಒಂದು ಎಲೆಕ್ಟ್ರಿಕ್ ಒಂದು ವ್ಯಾನ್ ಇದೆಯಲ್ಲ ಅದು ಅವ್ರದ್ದೇ. ಚಿಕ್ಕ ಚಿಕ್ಕ ಗಾಡಿ ಅಲ್ಲ ಅವು, ಅದು ಅಷ್ಟೊಂದು ಐಟಮ್ ಇಡ್ಸಲ್ಲ. ಈ ಎದುರುಗಡೆ ನಿಂತಿರೋದು ಅವ್ರದ್ದೇನೆ. ನೋಡಿ, ಊಟ ಕೊಟ್ಟು ಕಳ್ಸಿದ್ದಾರೆ. ಪಲಾವ್, ಮೋಸ್ಟ್ಲಿ ಪಲಾವ್ ಮಾಡಿದ್ದಾರೆ ಅನ್ಸುತ್ತೆ. ಇದೊಂದು ಬಾಕ್ಸ್ ಉಳ್ದಿತ್ತು ನಿನ್ನೆ, ಅದು ರಿಟರ್ನ್ ತಂದಿದ್ದೀನಿ. ಲೋಡಿಂಗ್ ಪಾಯಿಂಟ್ಗೆ ಹಾಕಿ ಸಿಗ್ತೀನಿ ರೀ. ಎಲೆಕ್ಟ್ರಿಕ್ ಗಾಡಿ ಲೋಡ್ ಮಾಡ್ತಾ ಇದೆ.
ಕೊಡಿ, ಇದು ಚಿಪ್ಸ್ ಕೊಡಿ, ಚಿಪ್ಸ್ ಕೊಡಿ.
ಇದು ಲೋಡ್ ಆಗಿದ ತಕ್ಷಣ ಪಕ್ಕಕ್ಕೆ ಹಾಕಿದ್ದೀನಿ, ಹಂಗೆ ಅದು ಸ್ಟಾರ್ಟ್ ಮಾಡ್ತಾರೆ. ಐಟಮ್ ಎಲ್ಲ ತೆಗೆದು ಇಕ್ಕಿದ್ದಾರೆ, ಜಾಸ್ತಿ ಇಲ್ಲ ಅಂತ ಸ್ವಲ್ಪನೇ ಐಟಮು.
चिप्स अरे अंदर डाले इधर नहीं है, जो रिटर्न आए वाला कदमगढ़ से रिटर्न है वो।
ಫೈನಲಿ ಬಿಲ್ಲೆಲ್ಲ ತಗೊಂಡು ಹೋಗ್ತಾ ಇದ್ದೀನಿ. ಫುಲ್ ಜಾಮು ಸಿದ್ದಯ್ಯ ರೋಡು, ಸಿಕ್ಕಾಪಟ್ಟೆ ಜಾಮ್ ಆಗಿದೆ ಇವತ್ತು. ನಾನು ನಮ್ಮ ಹುಡುಗ ಬದ್ರುಲ್ಲಾ ಅಂತ ಅಲ್ಲಿಂದ ರಿಟರ್ನ್ ಬೇರೆ ಐಟಮ್ ಹಾಕೋ ಬರ್ಬೇಕಂತೆ, ಏನಂತ ಗೊತ್ತಿಲ್ಲ. ಬನ್ನಿ ಹೋಗ್ತಾ ಹೋಗ್ತಾ ಸಿಗ್ತೀನಿ. ಯಾರಿಗೆ ಫ್ಯಾನ್ಸ್ ಕಮ್ಮಿ ಆದರೂ ನಮ್ಮ ಬಾಸ್ಗಂತೂ ಫ್ಯಾನ್ಸ್ ಕಮ್ಮಿ ಆಗೋ ಚಾನ್ಸೇ ಇಲ್ಲ. ನೋಡಿ ಮೀನಾಕ್ಷಿ ಮಾಲು, ಇದು ಸ್ಟ್ರೈಟು ಬನ್ನೇರುಘಟ್ಟ. ಇದು ಎಲ್ಲಿಗೋಗುತ್ತೆ ಇದು ಮೆಟ್ರೋ? ಯಾರಿಗಾದ್ರೂ ಗೊತ್ತಿದ್ರೆ ಒಂದು ಸ್ವಲ್ಪ ಹೇಳ್ರಪ್ಪ, ನನಗೂ ಗೊತ್ತಿಲ್ಲ, ನಾನು ಇವತ್ತೇ ನೋಡ್ತಾ ಇರೋದು ಇದು. ಎಷ್ಟು ಲಾರಿಗಳು ಹಾಕೊಂಡು ನೋಡಿ ಇಲ್ಲಿ. ಇದ್ರಲ್ಲಿ ಒಂದು 4 ಲಾರಿ ನಂದಾಗ್ಬಿಟ್ರೆ ಸಖತ್ತಾಗಿರುತ್ತೆ. 4 ಲಾರಿ ಪೂರ ಒಂದು ಗಾಡಿನೇ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಆಗ್ತಿಲ್ಲ ಅಂತನಲ್ಲ, ಇನ್ನೊಂದು ಗಾಡಿ ತಗೋಬೇಕು, ತಗೊಳ್ಳೋಕ್ಕೆ ಡ್ರೈವರ್ ಸೆಟ್ ಆಗ್ತಾ ಇಲ್ಲ. ಯಾಕೋ ಎಲ್ಲರೂ ಹೆದರ್ತಾರಪ್ಪ ಬೆಂಗಳೂರು ಸಿಟಿಯಲ್ಲಿ ಗಾಡಿ ಓಡಿಸ್ಬೇಕಾ, ಹೊರಗಡೆ ಓಡಿಸೋಗಿದೆ ಜಾಸ್ತಿ ಇದು ಮಾಡ್ತಾರೆ. ನನ್ನ ತಮ್ಮಂಗೆ ಹೇಳಿದ್ದೆ ನಾನು, ಬೇಡ ಕಣೋ ಕಾರ್ ಬೇಡ, ಇದಕ್ಕೆ ಬಾ, ನನ್ನ ಬಾಡಿಗೆ ಎಲ್ಲ ಬಿಟ್ಕೊಡ್ತೀನಿ, ಹಿಂಗೆ ಓಡಿಸ್ಕೊಂಡು ಗಾಡಿ ಮೇಂಟೈನ್ ಮಾಡ್ಕೊಂಡು ಹೋಗೋ, ನಾನು ದೊಡ್ಡ ಗಾಡಿ ತಗೊಂತೀನಿ ಅಂತ. ಇಲ್ಲ ಅಣ್ಣ ನನಗೆ ಕಾರೇ ಬೇಕು ಅಂತ. ಏನು ಗುರು ಗೇಟ್ ಬೇರೆ ಹಾಕ್ಬಿಟ್ಟಾರೆ ಇಲ್ಲಿ. ಅದಕ್ಕೆ ಅವನಿಗೆ ಕಾರು ಇದು ಮಾಡಿದ್ದು, ಇಲ್ಲಾಂದ್ರೆ ಅವನು ಗೂಡ್ಸ್ ಗಾಡಿಗೆ ಇದು ಮಾಡ್ಕೋತಿದ್ದ. ಗೇಟ್ ಯಾವತ್ತು ಹಾಕ್ತಾರಲ್ಲ, ಗೇಟ್ ಹಾಕೋರಲ್ಲಿ. ಇನ್ನೇನು ಇಲ್ಲೇ ಬಂತು ರೈಟ್ ಸೈಡಲ್ಲಿರೋದು. ಎಲ್ಲ ಊಟಕ್ಕೆ ಗಿಟಕ್ಕೆ ಹೋಗೋರ ನೋಡಿ. ಎಂಟ್ರಿ ಮಾಡಿಸ್ಬೇಕು, ಎಂಟ್ರಿ ಮಾಡಿಸ್ಮೇಲೆ ಒಳಗಡೆ ಬಿಡೋದು.
पेन है गाड़ी में?
ಪೆನ್ ನಯ್ಯ ಭಯ ಎಲ್ಲಿ ಇಕ್ತಾ ನೀವು? ಎಂಟ್ರಿ ಮಾಡಿಸ್ಬೇಕು, ಎಂಟ್ರಿ ಮಾಡಿಸ್ಕೊಂಡು ಒಳಗಡೆಗೆ ಹಾಕಿ, ಒಳಗಡೆ ಜಾಗ ಐತೆ ಇಲ್ಲ ಗೊತ್ತಿಲ್ಲ.
ಯಾವ್ದಿಲ್ಲ ಅನ್ಸುತ್ತೆ, ಖಾಲಿನೇ ಕಾಣಿಸ್ತೈತೆ ಇಲ್ಲಿಂದ ತೂತಿಂದ. ಈಗೀಗ ಸ್ವಲ್ಪ ಕಮ್ಮಿ ಆಗಿರೋದು. ಮುಂಚೆ ವಾರದಲ್ಲಿ ಏನಿಲ್ಲ 4ರಿಂದ 5 ಸಲ ಬರ್ತಾಯಿದ್ದೆ ಇಲ್ಲಿ. ಈಗೀಗ ಸ್ವಲ್ಪ ಕಮ್ಮಿ ಆಗಿದೆ. ಅವರವು ಗಾಡಿ ಜಾಸ್ತಿ ಆದ್ವಲ್ಲ, ಅದರಿಂದ ಒಂಚೂರು ನಮಗೆ ಕಮ್ಮಿ. ಒಂದು ಫೋಟೋ ತೆಗಿಯೋಕೆ ಎಷ್ಟೊತ್ತು ಮಾಡ್ತಾನೆ ನೋಡಿ ಇವ್ನು. ಬನ್ನಿ, ಹೋಗಿ ಅನ್ಲೋಡ್ ಪಾಯಿಂಟ್ ಹತ್ರ ಸಿಗ್ತೀನಿ. ಅನ್ಲೋಡ್ಗೆ ಹಾಕಿ ಅನ್ಲೋಡ್ ಮಾಡಿದ್ಮೇಲೆ ಸಿಗ್ತೀನಿ ಬನ್ನಿ. ನೋಡಿ, ಇಷ್ಟೇ ಐಟಮ್, ಜಾಸ್ತಿ ಏನಿಲ್ಲ. ಎಲ್ಲ ಲೆಕ್ಕ ಹಾಕೊಂಡ್ರು 400-500 ಕೆಜಿನೂ ಬರೋಲ್ಲ. ಎಲ್ಲ ಅನ್ಲೋಡ್ ಮಾಡಬೇಕು. ಬಿಲ್ ಎಂಟ್ರಿ ಮಾಡಿಸ್ಕೊಬರೋಕೆ ಹೋಗೋರೆ. ಎಂಟ್ರಿ ಮಾಡಿಸ್ಕೊ ಬಂದ್ಮೇಲೆ ಅನ್ಲೋಡ್ ಮಾಡಬೇಕು. ಏನೋ ಖಾಲಿನೇ ಐತೆ ಜಾಗ. ಎಲ್ಲ ಅನ್ಲೋಡ್ ಮಾಡಿ ಬಂದಿದ್ದೀನಿ. ಖಾಲಿ ಮಾಡಿ ಡಿವೈಡ್ ಮಾಡಿ ಬಂದೆ. ನಾಷ್ಟ ಮಾಡ್ತಾಯಿದ್ದೀನಿ. 1 ಗಂಟೆ ಟೈಮು, 3 ನಿಮಿಷ ಐತೆ. ಇಷ್ಟೊತ್ತಿಗೆ ನಾಷ್ಟ ನಮ್ಮದು. ಈ ಡ್ರೈವರ್ಗಳ ಇದೇ ಇಷ್ಟು ಟೈಮ್ ಟೈಮ್ ನಾಷ್ಟ ಮಾಡೋಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ. ಊಟ ಟೈಮ್ಗೆ ನಾಷ್ಟ, ಪಲಾವ್ ಎಲ್ಲ ಆಯಿತು. ರಿಟರ್ನ್ ಐಟಮು ಲೋಡ್ ಮಾಡಿದ್ದಾರೆ. ನಾನೇನೋ ಸ್ವಲ್ಪ ಅಂದ್ಕೊಂಡ್ರೆ ಇಲ್ಲಿ ನೋಡಿ, ಯಪ್ಪ, ನನ್ನ ಗಾಡಿನೇ ತುಂಬೋಗ್ಬಿಟ್ಟಿದೆ ಫುಲ್ಲು. ಫುಲ್ ಗಾಡಿ ಎಲ್ಲ ತುಂಬೋಗಿದೆ. ಅಲ್ಲೂ ಜಾಗ ಇರಲ್ಲ. ಮೋಸ್ಟ್ಲಿ ಇದು ಬೆಂಕಿ ಹಾಕಿ ಕಳಿಸ್ತಾರೆ. ನಾನು ಹಾಕ್ಕೊಂಡು ಹೋಗ್ಬೇಕು ಏನೋ ಗೊತ್ತಿಲ್ಲ. ಬೇರೆ ಇನ್ನೊಂದು ಕಡೆ ಹೋಗ್ಬೇಕಿತ್ತು. ಇಲ್ಲೇ 2:30 ಆಯಿತು. 2:30 ಒಳಗಡೆ ಬನ್ನಿ ಅಂತ ಹೇಳಿದ್ರು ಅಲ್ಲಿಗೆ. ಇಲ್ಲೇ 2:30 ಆಯಿತು. ಇನ್ನೇನು ಮಾಡ್ದಂಗೆ ಇವತ್ತು 4,000-4,500 ನಾನು. ಯಾರು ತಿನ್ನೋಣ ಅಂದರೆ ಒಂದು ಡೇಟ್ ಇಲ್ಲ, ಎಲ್ಲ 4 ತಿಂಗಳ ಮೇಲೆ ಆಗ್ಬಿಟ್ಟಿದೆ. ಬರೋದೇ 6 ತಿಂಗಳು. 6 ತಿಂಗಳಲ್ಲಿ ನಾವು ತಗೊಬಂದು ಕೊಡೋಷ್ಟರಲ್ಲಿ ಒಂದು 2 ತಿಂಗಳು ಹೋಗಿರುತ್ತೆ. ಎಲ್ಲ ಎಕ್ಸ್ಪೈರಿ ಡೇಟ್ ಆಗ್ಬಿಟ್ಟವೆ. ಎಷ್ಟು ವೇಸ್ಟ್ ನೋಡಿ, ಎಷ್ಟು ಅಪ್ಪ. ಬಿಲ್ ನೋಡಿದ್ರೆ 70,000, 70,000 ಇದೆ ಇದಕ್ಕೆ. 70,000 ರೂಪಾಯಿ ಐಟಮ್ ಬೆಂಕಿಗೆ ಹಾಕ್ತೀವಿ. ಇದು ಫಸ್ಟ್ ಟೈಮ್ ಅಲ್ಲ, ಹೆಚ್ಚು ಕಮ್ಮಿ ಒಂದು 10-12 ಸಲ ಇದಕ್ಕಿಂತ ಡಬಲ್. ಇದು ಹಿಂಗೆ ತುಂಬೋರೆ, ನಾವೆಲ್ಲ ಏರ್ ಔಟ್ ಮಾಡಿ ತುಂಬೋದು. ಹಂಗೆ ತುಂಬಿರೋದು ನೋಡಿದ್ರೆ ನಾವು ಲಕ್ಷಾಂತರ ರೂಪಾಯಿ ಸುಟ್ಟಾಕ್ಬಿಟ್ಟಿದ್ದೀವಿ. ಇದು ಯಾವುದು ಆದರೂ 70,000 ಅಂದರೆ ಯಪ್ಪ, ಹೊಟ್ಟೆ ಉರಿತದಲ್ಲ ಗುರು. ಇಷ್ಟು ವೇಸ್ಟ್ ಮಾಡ್ತಾರಲ್ಲ. ಇವ್ರಿಗೇನು ಲಾಸ್ ಆಗಲ್ಲ, ಇವ್ರಿಗೂ ಲಾಸ್ ಆಗಲ್ಲ. ನಾವು ತಗೊಬರ್ತೀವಲ್ಲ ಕಂಪ್ನಿ, ಅವ್ರಿಗೇನು ಲಾಸ್ ಆಗಲ್ಲ. ಲಾಸ್ ಆಗೋದ್ಮೇಲೆ ಅಲ್ಲಿಂದ ಕಳಿಸ್ತಾರಲ್ಲ, ಅವರಿಗೆ ಲಾಸ್. ನಮಗೇನು ಇವೆಲ್ಲ ಅಗ್ರಿಮೆಂಟ್ ಆಗಿರುತ್ತೆ ಮೊದಲೇ. ಎಕ್ಸ್ಪೈರಿ ಆಯ್ತು ಅಂದರೆ ರಿಟರ್ನ್ ತಗೊಳ್ಳೇಬೇಕು ಅವರು, ಬೇರೆ ಏನು ಆಪ್ಷನ್ ಇಲ್ಲ ಅವ್ರಿಗೆ. ಬನ್ನಿ, ಹೊರಡ್ಬೇಕಾದ್ರೆ ಸಿಗ್ತೀನಿ. ಲೇಟ್ ಬೇರೆ ಆಗ್ತಾಯಿದೆ. ಹೊರಡ್ಬೇಕಾದ್ರೆ ಸಿಗ್ತೀನಿ, ಇಲ್ಲ ಅಂತಂದರೆ ಡೈರೆಕ್ಟ್ ಅಲ್ಲಿ ಆಫೀಸ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಬನ್ನಿ. ನೋಡಿ, ಎಲ್ಲ ಇಲ್ಲಿ ಅನ್ಲೋಡ್ ಮಾಡ್ತಾಯಿದ್ದೀವಿ. ಯಾವುದೂ ಆಗಿಲ್ಲ ಇವತ್ತು ಹೋಗಿದ್ದ ಕೆಲಸ. ಹಾಕ ಹಾಕ, ಬೇಗ ಹಾಕೋ. ಆಟ ಆಡ್ತಾವ್ರೆ ಇವರು.
ರಿಟರ್ನ್ ಅದು ಎಸೆಗೂ ಹೋಗಲಿಲ್ಲ, ಯಲಹಂಕ ಬಾಡಿಗೆನೂ ಹೋಗಲಿಲ್ಲ, ಬಾಗ್ಲೂರ್ಗೂ ಹೋಗಲಿಲ್ಲ. ಬರೀ ಇದೊಂದೇ ಆಗೈತೆ ಇವತ್ತು. ನಾಳೆ ಹೋಗ್ಬೇಕಂತೆ. ಇಷ್ಟೇ ಈ ವಿಡಿಯೋ. ಈಗ ಒಂದು ನಿಮಿಷ ಅಷ್ಟೇ. ಬರೋದು ಲೇಟ್ ಆಯಿತು ಅಂತ ಎರಡು ಬಾಡಿಗೆ ಕ್ಯಾನ್ಸಲ್ ಆಯಿತು. ಎರಡು ಬಾಡಿಗೆ ಅಂದ್ರೆ ಒಂದು ಕ್ಯಾನ್ಸಲ್ ಆಯಿತು, ಅದೇ ನಾಳೆಗೆ ಹೇಳೋರೆ, ನಾಳೆ ಬೆಳಗ್ಗೆ ಹೋಗಬೇಕು ಅಂತ ಬಾಗ್ಲೂರಿಗೆ. ಅದು ಬಿಟ್ಟರೆ ಇದು ಜಾಸ್ತಿ ಇತ್ತು ಐಟಮ್ಮು. 407ಲ್ಲೇ ಎರಡು ಟ್ರಿಪ್ ಹೊಡಿತಾರೆ, ಅಷ್ಟಿದೆ. ಅದು ನನ್ನ ಗಾಡಿಗೆ ಹಾಕಲಿಲ್ಲ. ಅದಕ್ಕೆ ಹೇಳೋದು, ಬೆಳಗ್ಗೆ ಯಾವುದನ್ನು ಅಂದ್ಕೊಂಡು ಹೊರಡಬಾರ್ದು ಮನೆಯಿಂದ. 5,000 4,500 ಅಂತ ಹೋಗಿದ್ದು ಎರಡೂವರೆ ಏನೋ ಆಯಿತು, ಪರವಾಗಿಲ್ಲ, ನನಗೇನು ಲಾಸ್ ಇಲ್ಲ. ನನ್ನ ಡೈಲಿ ಟಾರ್ಗೆಟ್ ಇರೋದೇ 2,500 3,000 ಅಷ್ಟೇ. ಅಷ್ಟು ಆದರೆ ಸಾಕು ನಮಗೆ. ಗಾಡಿ ಮೇಂಟೆನೆನ್ಸು ನಮ್ಮ ಮೇಂಟೆನೆನ್ಸ್ ಸರೋಗುತ್ತೆ, ಜಾಸ್ತಿ ಆಸೆ ಇಲ್ಲ. ಏನು ಇವತ್ತು ಮಾಡೋಣ, ಬೇರೆ ಟೈಮಲ್ಲೆಲ್ಲ 6,000 7,000 ಮಾಡಿಬಿಡ್ತೀನಿ ಒಂದೊಂದ್ಸಲಿ. ಇವಾಗ ಏನು ಒಂದೊಂದು ದಿನ ಹಂಗೆ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು, ಮನೆಯಿಂದ ಹೊರಡ್ಬೇಕಾದ್ರೆ ಏನು ಅನ್ಕೋಬಾರ್ದು, ನಮ್ಮ ಪಾಡಿಗೆ ನಾವು ಹೋಗ್ತಾ ಇರಬೇಕು, ಬಾಡಿಗೆ ಬಂದಿದ್ದ ಕಡೆ ನುಗ್ತಾ ಇರಬೇಕು ಅಷ್ಟೇ. ಇಷ್ಟೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.